ಶಿವಮೊಗ್ಗದ ಮೆಗ್ಗಾನ್ ಆಸ್ಪತ್ರೆಯಲ್ಲಿ ಕತ್ತು ಕೊಯ್ದಿರುವ ಸ್ಥಿತಿಯಲ್ಲಿ ನವಜಾತ ಗಂಡು ಶಿಶುವಿನ ಶವ ಪತ್ತೆಯಾಗಿದೆ. ಮೆಗ್ಗಾನ್ ಆಸ್ಪತ್ರೆಯ ಪ್ರಸೂತಿ ಮತ್ತು ಸ್ತ್ರೀರೋಗ ವಿಭಾಗದ ಶೌಚಾಲಯದಲ್ಲಿ ಶಿಶು ಪತ್ತೆಯಾಗಿದೆ. ಶೌಚಾಲಯದ ಕಬೋರ್ಡ್ ಬಳಿ ಒಂದು ದಿನದ ಶಿಶುವಿನ ಶವ ಪತ್ತೆಯಾಗಿದ್ದು, ಶೌಚಾಲಯದಲ್ಲಿ ಶವ ನೋಡಿ ಸಿಬ್ಬಂದಿಗೆ ಬೇರೆ ರೋಗಿಗಳು ಮಾಹಿತಿಯನ್ನ ನೀಡಿದ್ದಾರೆ. ಘಟನೆ ಸಂಬಂಧ ಮೆಗ್ಗಾನ್ ಆಸ್ಪತ್ರೆಯ ವೈದ್ಯಾಧಿಕಾರಿಗಳು ಮಾಹಿತಿಯನ್ನ ಪಡೆಯುತ್ತಿದ್ದು, ಘಟನಾ ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಪ್ರಕರಣ ಸಂಬಂಧ ಓರ್ವ ಮಹಿಳೆಯ ವಿಚಾರಣೆ ನಡೆಯುತ್ತಿದ್ದು, ತಾಯಿಯೇ ನವಜಾತ ಶಿಶುವಿನ ಕತ್ತು ಕೊಯ್ದಿರುವ ಶಂಕೆ ವ್ಯಕ್ತವಾಗಿದೆ. ಇನ್ನು ಘಟನಾ ಸ್ಥಳದಲ್ಲಿ ಶಿವಮೊಗ್ಗ ಸೋಕೋ ಟೀಮ್ನಿಂದ ಮಾಹಿತಿ ಸಂಗ್ರಹ ಮಾಡಲಾಗ್ತಿದೆ.
ಸರ್ ಎಲ್ಲ ಬಂದಿದ್ರು. ನಾವು ಯಾಕೆ ಏನು ಅಂತೇಳಿ ವಿಚಾರಿಸಿದಾಗ ಒಬ್ಳು ತಾಯಿ ತನ್ನ ಮಗುನೇ ಕೊಂದಿದ್ದಾಳೆ, ಕತ್ತಿ ಕತ್ತು ಕೊಯ್ದಿದ್ದಾರೆ. ಇದು ಭಾರಿ ಮನುಕುಲನೇ ಒಂದು ಕರುಳಾಜನಕವಾದಂಥ ವಿಚಾರ. ಎಷ್ಟೋ ಜನಕ್ಕೆ ಮಕ್ಕಳಿಲ್ಲ, ಹತ್ತತ್ತು ವರ್ಷ ಆಗಿರುತ್ತೆ ಮಕ್ಕಳಿರಲ್ಲ. ಅಂಥದ್ರಲ್ಲಿ ಈ ಥರ ಒಂದು ಘಟನೆ ಮೆಗ್ಗಾನ್ ಹಾಸ್ಪಿಟ್ಲಲ್ಲಿ ನಡೆದಿದೆ. ಇದು ಭಾಳ ನೋವಿನ ಸಂಗತಿ, ನಮಗೆಲ್ಲ ತುಂಬ ಬೇಜಾರಾಗಿದೆ. ನಾವಿಲ್ಲೇ ನಮ್ಮ ಮನೆಯವ್ರನ್ನ ಇಲ್ಲೇ ಅಡ್ಮಿಟ್ ಮಾಡಿದ್ವಿ ಡೆಲಿವರಿಗೆ ಅಂತ ಹೇಳಿ. ಭಾಳ ನೋವಾಗ್ತಿದೆ. ಪೊಲೀಸ್ನವರೆಲ್ಲ ಬಂದು ಹೋಗಿದ್ದಾರೆ. ಈ ಥರ ಯಾವುದೇ ಕಾರಣಕ್ಕೂ ಯಾರೂ ಈ ಥರ ಮಾಡಬಾರ್ದು. ಎಷ್ಟೋ ಜನಕ್ಕೆ ಮಕ್ಕಳಿಲ್ಲ, ಬೇಡವಾದರೆ ಅವ್ರಿಗೆ ಸೂಪರ್ಟೆಂಟ್ಗೂ ಎಲ್ಗೂ ಹೇಳಿ ವಿಚಾರ ಮೂಡಿಸಿ ಮಗುನ.